ಮದ್ಯಪ್ರಿಯರ ಜೀವದ ಜೊತೆ ಚೆಲ್ಲಾಟವಾಡುತ್ತಾ ನಿಸರ್ಗದ ಮಡಿಲನ್ನು ಬರಿದು ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳ ಮಾಹಿತಿಯನ್ನು ಇಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಮೈಸೂರು ಜಿಲ್ಲೆಗಳಿಗೆ ಹೊಂದಿಕೊಂಡಿರುವ ಬನ್ನೂರಿನ ಹತ್ತಿರವಿರುವ ಕಾರ್ಖಾನೆಯಲ್ಲಿ ಬಡ್ವೈಸರ್ ಹೆಸರಿನ ಬಿಯರನ್ನು ತಯಾರು ಮಾಡುವ ಕಂಪನಿಯ ವಿರುದ್ಧ ಕಾನೂನು ಬಾಹಿರವಾಗಿ ಅನಧಿಕೃತ ಕೊಳವೆಬಾವಿ ನಿರ್ಮಾಣದ ಆರೋಪಗಳು ಕೇಳಿಬಂದಿದೆ. ಈ ಬಗ್ಗೆ ಸ್ಥಳೀಯರು ದೂರು ನೀಡಿದ್ದು, ಕಂಪನಿ ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಪರಿಸರ ಮಾಲಿನ್ಯ ಉಂಟು ಮಾಡುತ್ತಿರುವುದಾಗಿ ಆರೋಪಿಸಿದ್ದಾರೆ. ಸರ್ಕಾರದ ನಿಯಮಗಳ ಪ್ರಕಾರ ಬಿಯರ್ ಕಂಪನಿಗೆ ನೀರನ್ನು ಹೊಳೆಯಿಂದಲೇ ಪಡೆದು ಕಾರ್ಯನಿರ್ವಹಿಸಬೇಕೆಂದು ನಿಬಂಧನೆ ಇದೆ. ಆದರೆ ಈ ಕಂಪನಿಯು ಅಂತರ್ಜಲವನ್ನು ದುರ್ಬಲಗೊಳಿಸಿ ನಿಯಮಗಳನ್ನು ಪಾಲಿಸದೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅನಧಿಕೃತ ಕೊಳವೆ ಬಾವಿಗಳನ್ನು ನಿರ್ಮಿಸಿದ್ದಾರೆ. ಸುಳ್ಳು ಮತ್ತು ನಕಲಿ ದಾಖಲೆಗಳ ತಯಾರಿಕೆಯಲ್ಲಿ ಮಲೆಯೂರು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯರಾದ ಬಸವನಹಳ್ಳಿ ವೆಂಕಟೇಶ್ ಹಾಗೂ ಇವರೆಲ್ಲರಿಗೂ ಬೆನ್ನೆಲುಬಾಗಿ ಬಿಯರ್ ಕಂಪನಿಯ ಮ್ಯಾನೇಜರ್ ವಿಕೇಶ್ ಮತ್ತು ಕಾನೂನು ಸಲಹೆಗಾರರಾದ ವಿನಯ್ ಭಾರೀ ಪ್ರಮಾಣದಲ್ಲಿ ತಮ್ಮ ತನು ಮತ್ತು ಮನವನ್ನು ವಿನಿಯೋಗಿಸಿದ್ದಾರೆ. ಮುಖ್ಯವಾಗಿ ಬೇಕಾದ ಧನವನ್ನು ಅಂತರ್ಜಲ ಇಲಾಖೆಯ ಹಿರಿಯ ಭೂವಿಜ್ಞಾನಿ ಪ್ರಸನ್ನರವರಿಗೆ ತಲುಪಿಸಿ ಸರ್ಕಾರಕ್ಕೆ ಮತ್ತು ಸಮಾಜಕ್ಕೆ ಮೋಸ ಮಾಡುತ್ತಿದ್ದಾರೆ. ಇದರಿಂದ ಸ್ಥಳೀಯರ ಕುಡಿಯುವ ನೀರಿಗೆ ಅಭದ್ರತೆ ಕಾಡುವುದರೊಂದಿಗೆ ಪರಿಸರದ ಸಮತೋಲನ ಕದಡುತ್ತಿದೆ. ಈ ಅನಧಿಕೃತ ಕಾಮಗಾರಿಯ ಹಿಂದೆ ಸ್ಥಳೀಯ ಆಡಳಿತ ಮಂಡಳಿ, ಗ್ರಾಮ ಪಂಚಾಯಿತಿ ಪಿಡಿಒ ಪುಟ್ಟಸ್ವಾಮಿ ಮತ್ತು ಮೈಸೂರು ಅಂತರ್ಜಲ ಇಲಾಖೆ ಹಿರಿಯ ಭೂವಿಜ್ಞಾನಿ ಪ್ರಸನ್ನ, ಪರಿಸರ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ರಾಜಕೀಯ ಮುಖಂಡರಾದ ಬಸವನಹಳ್ಳಿ ವೆಂಕಟೇಶ್, ಕಾರ್ಖಾನೆಯ ಆಡಳಿತ ಮಂಡಳಿಯ ವಿಕೇಶ್ ಹಾಗೂ ಕಾರ್ಖಾನೆಯ ಕಾನೂನು ವಿಭಾಗದ ವಿನಯ್ ಭಾಗಿಯಾಗಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಈ ಕುರಿತು ದೂರುದಾರರಾದ ಸಾಮಾಜಿಕ ಹೋರಾಟಗಾರ ಎಸ್ ಎಂ ಪ್ರಸಾದ್ ಬೆಂಗಳೂರಿನ ತಿಮ್ಮಯ್ಯ ರಸ್ತೆಯಲ್ಲಿರುವ ಭೂವಿಜ್ಞಾನ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಸೇರಿದಂತೆ ಸಂಬಂಧಪಟ್ಟ ಪ್ರಾಧಿಕಾರಗಳಿಗೆ ದೂರು ನೀಡಿದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಸ್ಥಳೀಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಹಾಗೂ ತಹಸೀಲ್ದಾರ್ ಅವರಿಗೂ ದೂರು ನೀಡಲಾಗಿದೆ. ಆದರೆ ಇವರು ಸಹ ಯಾವುದೇ ಸ್ಪಂದನೆ ನೀಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ಕೆಲವರು ಹಣಕ್ಕೆ, ಕೆಲವರು ಹೆಣ್ಣಿಗೆ ಮನಸೋತು ನಿಸರ್ಗವನ್ನು ಹಾಳು ಮಾಡುವುದರೊಂದಿಗೆ ಸ್ಥಳೀಯರ ಬದುಕಿಗೆ ಮಾರಕವಾಗುತ್ತಿದ್ದಾರೆ. ಪಿಡಿಒ ಮಲೆಯೂರಿನಲ್ಲಿ ಪ್ರಭಾರದಲ್ಲಿದ್ದು ಕೆಲಸದ ಹೆಸರಿನಲ್ಲಿ ಕಚ್ಚೆ ಬಿಚ್ಚುವಲ್ಲಿ ತಲ್ಲೀನರಾಗಿದ್ದಾರೆ. ಅಂತರ್ಜಲ ಇಲಾಖೆಯ ಪ್ರಸನ್ನ ಮತ್ತು ಅವರ ಸಂಗಡಿಗರು ಹಣದ ಆಸೆಗೆ ತಮ್ಮನ್ನು ಮತ್ತು ಇಲಾಖೆಯನ್ನು ಭ್ರಷ್ಟರಿಗೆ ಮಾರಿದ್ದಾರೆ.
ನಿಜವಾದ ಅಧಿಕಾರಿಗಳು ಜನರಿಗೆ ಲಭ್ಯವಾಗುತ್ತಿಲ್ಲ ಎಂಬುದು ದೂರುದಾರರ ಆರೋಪ. ಎಲ್ಲಕ್ಕಿಂತ ಮಿಗಿಲಾಗಿ ಮಳೆ ನೀರಿನ ಕೊಯ್ಲಿನ ಹೆಸರಿನಲ್ಲಿ ಕಾರ್ಖಾನೆಯ ಒಳಗಡೆ ತೊಟ್ಟಿ ನಿರ್ಮಿಸಿ ಅದರ ನೀರಿನಿಂದ ತಯಾರಾದ ಬಿಯರ್ ಕಲುಷಿತಗೊಂಡಿದ್ದು ಅಪಾರ ಪ್ರಮಾಣದಲ್ಲಿ ಶೇಖರಣೆಗೊಂಡಿದೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಇದರ ಬಗ್ಗೆ ಅಬಕಾರಿ ಇಲಾಖೆಗೆ ದೂರು ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಎಲ್ಲವೂ ಅಯೋಮಯ. ಸರ್ಕಾರದ ಬೊಕ್ಕಸಕ್ಕೆ ಆಧಾರವಾಗಿರುವ ಮದ್ಯಪ್ರಿಯರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ವಿಕೇಶ್ ಮತ್ತು ಕಂಪನಿಯ ಇತರ ಅಧಿಕಾರಿಗಳ ವಿರುದ್ಧ ಈ ಕೂಡಲೇ ಕ್ರಮ ಜರುಗಿಸಬೇಕಿದೆ. ಸರ್ಕಾರದ ನಿಯಮಗಳಿಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸುತ್ತಿರುವ ಕಂಪನಿಯ ವಿರುದ್ಧ ನಕಲಿ ದಾಖಲೆಗಳನ್ನು ಸೃಷ್ಟಿಸಿರುವ ಕಂಪನಿಯ ಅಧಿಕಾರಿಗಳಾದ ವಿಕೇಶ್, ವಿನಯ್ ಹಾಗೂ ಸ್ಥಳೀಯ ಪುಡಾರಿಯಾದ ಬಸವನಹಳ್ಳಿ ವೆಂಕಟೇಶ್ ಮತ್ತು ಚಿಲ್ಲರೆ ಕಾಸಿಗೆ ಇಲಾಖೆಯನ್ನು ಸೇರಿದಂತೆ ತಮ್ಮನ್ನು ಮಾರಿಕೊಂಡಿರುವ ಹಿರಿಯ ಭೂವಿಜ್ಞಾನಿ ಪ್ರಸನ್ನ ಸೇರಿದಂತೆ ಇತರರ ವಿರುದ್ಧ ಈ ಕೂಡಲೇ ಕಠಿಣ ಕ್ರಮ ಕೈಗೊಂಡು ಸಾರ್ವಜನಿಕರನ್ನು ಕಾಪಾಡಬೇಕೆಂಬುದು ಸ್ಥಳೀಯರ ಆಗ್ರಹವಾಗಿದೆ.